ಪಕ್ಷದಲ್ಲಿ ಸಿ ಎಂ ರೇಸ್ಗಾಗಿ ಎಷ್ಟು ಜನ ಇದ್ದಾರೆ ಸರ್?
ಯಾರು ಹೇಳೇ ಇಲ್ವಲ್ಲ ನಿಮಗೆ?
ಅಲ್ಲ, ವಿಜಯೇಂದ್ರ ಹೇಳ್ತಿದ್ದಾರೆ ಎಂಟು ಜನ ಇದ್ದಾರಂತ.
ಈಗ ಸರಿ, ಅವರು ವಿಜೇಂದ್ರನ ನಮ್ಮ ಸಿ ಎಂ ತೀರ್ಮಾನ ಮಾಡೋರು? ವಿಜೇಂದ್ರನೋ ಅಥವಾ ಕುಮಾರಸ್ವಾಮಿನೋ ಅದು ಅಶೋಕ ತೀರ್ಮಾನ ಮಾಡೋಕ್ಕಾಗತ್ತಾ? ನಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಇರಬೇಕು, ಯಾರು ಮುಂದುವರಿಬೇಕು ಅನ್ನೋದನ್ನು ನಮ್ಮ ಎ ಐ ಸಿ ಸಿ ಇದೆ, ಶಾಸಕಾಂಗ ಸಭೆ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ರೀ ವಿಜೇಂದ್ರಂಗೆ ಬೇರೆ ಸಂಘಟನೆ ಮಾಡಲಿ ಅಥವಾ ಇಲ್ಲ ಆಡಳಿತದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಅದನ್ನು ನಮ್ಮ ಗಮನಕ್ಕೆ ತರಲಿ, ಹೋರಾಟ ಮಾಡಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಕೊಡ್ತೀವಿ.
ಸರ್ ಚನ್ನಪಟ್ಟಣ
ನಮ್ಮಲ್ಲಿ ಗೊಂದಲ ಇಲ್ಲ. ಎ ಐ ಸಿ ಸಿ ನಮ್ಮಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಪಾರ್ಟಿನಲ್ಲಿ. ಪಾರ್ಟಿ ಸಿಸ್ಟಮ್ ಏನು ಹೇಳುತ್ತೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾವಲ್ಲೂ ನಮ್ಮಲ್ಲಿ ಮುಖ್ಯಮಂತ್ರಿಗೆ ರೇಸು ಇಲ್ಲ, ಗೊಂದಲನೂ ಇಲ್ಲ. ಯಾವಾಗ ಏನು ತೀರ್ಮಾನ ಪಾರ್ಟಿ ಕೊಡುತ್ತೆ ಆ ತೀರ್ಮಾನ ಅಂತ.
ಸರ್ ಚನ್ನಪಟ್ಟಣದಲ್ಲಿ ಹೊಸ ಕಾಂಗ್ರೆಸ್ ಶಾಸಕರು
ಪರಮೇಶ್ವರ್ ಹೇಳಿಕೆ ಬಗ್ಗೆ ಏನಂತೀರಿ?
ಯಾಕೆ ನೋಡಿ,
ಪಕ್ಷದಲ್ಲಿ ಸಿ ಎಂ ರೇಸ್ಗಾಗಿ ಎಷ್ಟು ಜನ ಇದ್ದಾರೆ ಸರ್?
ಯಾರು ಹೇಳೇ ಇಲ್ವಲ್ಲ ನಿಮಗೆ?
ಅಲ್ಲ, ವಿಜಯೇಂದ್ರ ಹೇಳ್ತಿದ್ದಾರೆ ಎಂಟು ಜನ ಇದ್ದಾರಂತ.
ಈಗ ಸರಿ, ಅವರು ವಿಜೇಂದ್ರನ ನಮ್ಮ ಸಿ ಎಂ ತೀರ್ಮಾನ ಮಾಡೋರು? ವಿಜೇಂದ್ರನೋ ಅಥವಾ ಕುಮಾರಸ್ವಾಮಿನೋ ಅದು ಅಶೋಕ ತೀರ್ಮಾನ ಮಾಡೋಕ್ಕಾಗತ್ತಾ? ನಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಇರಬೇಕು, ಯಾರು ಮುಂದುವರಿಬೇಕು ಅನ್ನೋದನ್ನು ನಮ್ಮ ಎ ಐ ಸಿ ಸಿ ಇದೆ, ಶಾಸಕಾಂಗ ಸಭೆ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ರೀ ವಿಜೇಂದ್ರಂಗೆ ಬೇರೆ ಸಂಘಟನೆ ಮಾಡಲಿ ಅಥವಾ ಇಲ್ಲ ಆಡಳಿತದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಅದನ್ನು ನಮ್ಮ ಗಮನಕ್ಕೆ ತರಲಿ, ಹೋರಾಟ ಮಾಡಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಕೊಡ್ತೀವಿ.
ಸರ್ ಚನ್ನಪಟ್ಟಣ
ನಮ್ಮಲ್ಲಿ ಗೊಂದಲ ಇಲ್ಲ. ಎ ಐ ಸಿ ಸಿ ನಮ್ಮಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಪಾರ್ಟಿನಲ್ಲಿ. ಪಾರ್ಟಿ ಸಿಸ್ಟಮ್ ಏನು ಹೇಳುತ್ತೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾವಲ್ಲೂ ನಮ್ಮಲ್ಲಿ ಮುಖ್ಯಮಂತ್ರಿಗೆ ರೇಸು ಇಲ್ಲ, ಗೊಂದಲನೂ ಇಲ್ಲ. ಯಾವಾಗ ಏನು ತೀರ್ಮಾನ ಪಾರ್ಟಿ ಕೊಡುತ್ತೆ ಆ ತೀರ್ಮಾನ ಅಂತ.
ಪರಮೇಶ್ವರ್ ಹೇಳಿ
ಭದ್ರಕೋಟೆ ನಾನು ಯಾವಾಗಲೂ ಹೇಳ್ಕೊಂಡಿಲ್ಲ. ಜನ ಯಾವಾಗ ಯಾರಿಗೆ ಭದ್ರಕೋಟೆ ಕೊಡ್ತಾರೋ, ಯಾವಾಗ ಯಾವಾಗ
ಎಲ್ಲ ಜೆ ಡಿ ಎಸ್ ಹಂಗೆ ಪರಿಗಣಿಸಿ ಮಾಡಕತ್ತಾರ sir.
ಮಾಡಿದ್ರು
ಯಾವಾಗ
ಜೆ ಡಿ ಎಸ್ ಹಂಗೆ ಪರಿಗಣಿಸಿದ ಅಂದ್ರೆ ನೀವು ಭದ್ರಕೋಟೆನೇ ಅಂತ ನಿಮ್ದು.
J D J D S ಪರಿ ಈಗ ಅವ್ರು ಹಾಸನದಲ್ಲಿ ಮಾಡೋದಾ, ಇದು ಮಂಡ್ಯದಲ್ಲಿ ಅದಕ್ಕೆ ಮಾಡಕತ್ತಾರ ಅಂತ ಅರ್ಥ.
ಸ ಮಾಡಲಿ.
ಹಂಗೆ
ಈಗ ನಾವು ಹಾಸನದಲ್ಲಿ ನಮ್ಮಲ್ಲಿ ಒಬ್ಬರು ಶಾಸಕರಿದ್ದಾರೆ ಮತ್ತು ಅವರು ಕಳೆದ ಹಳೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ನಾವು ಮಾಡಿದ್ದು ಸಭೆ, ಮೈಸೂರು ಮಂಡ್ಯಕ್ಕೆ ಭಾಳ ಹತ್ರ, ಹಂಗೆ ಹಾಸನದಲ್ಲಿ ಮಾಡಿದ್ದೀವಿ ನಾವು. ಏಕೆಂದರೆ ಕಳೆದ ಒಂದೂವರೆ ವರ್ಷದಿಂದ ಅವ್ರು ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕಲ್ಲ. ಮೂರು ಜನನ ನಾವು ಗೆಲ್ಲಿಸಿ ಸರಿ. ಏನು ನೀವು ಹೇಳಿದ್ರಿ ಒಂದೇ ಗೆಲ್ಲೋದು ಸಾರ್ ಅಂತ, ಅದು ಒಂದು ಫಿಫ್ಟಿ ಫಿಫ್ಟಿ ಅಂದಿದ್ರಿ ಮಾಧ್ಯಮ ಸ್ನೇಹಿತರು. ಸಂಡೂರು ಏನೋ ಸ್ವ ಸ್ವಲ್ಪ ಹತ್ರದಲ್ಲಿ ಗೆಲ್ಬೋದು ಸರ್, ಶಿಗ್ಗಾವಿ ಅಂತೂ ಸಾಧ್ಯ ಇಲ್ಲ, ಚನ್ನಪಟ್ಟಣ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ ಸರ್ ಅಂತ ಹೇಳಿ ಬರೆದುಬಿಟ್ರು ನಮಗೆ. ನಮಗೆ ಎಲ್ಲ ಇದೇನಪ್ಪ ಗೆಲ್ತದೆ ಅಂತ ನಾವು ಚುನಾವಣೆ ಮಾಡಿದ್ರೆ ಹಿಂಗೆ ಹೇಳ್ತಾರಲ್ಲ ಅಂತ ಆಶ್ಚರ್ಯ ಆಗಿತ್ತು.
ಅಲ್ಲ, ಯೋಗೇಶ್ ಅವರೇ ಅದನ್ನ ಹೇಳ್ಬಿಟ್ಟಿದ್ರು ಸರ್ ಲಾಸ್ಟಿಗೆ.
ಯೋಗೇಶ್ ಹೇಳಿದ ಬೇರೆ, ಅವರು ಹೇಳಿದ್ರು ನೀವು ಹೇಳ್ತಿದ್ದು ನೋಡಿಬಿಟ್ಟು ನಾವು ಚುನಾವಣೆಗಿಂತ ಮೊದಲೇ ರಿಸಲ್ಟ್ಗಿಂತ ಮೊದಲೇ ಯಾಕೆ ಹೇಳ್ಕೋಬೇಕು ಅಂತ ಹೇಳಿದರು. ಬಟ್ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿದ್ರು ನಮಗೆ ಗಾಬರಿ ಹಿಡಿಸಿದ್ರಿ. ಮೂರು ಜನ
ಸರ್
ಸರ್
ಅಲ್ಲಲ್ಲ,
ಚನ್ನಪಟ್ಟಣದಾಗ ಕಾಂಗ್ರೆಸ್ ಹೊಸ
ಗೆದ್ದದ್ದು
ಈಗ ಮಂಡ್ಯದಲ್ಲಿ ಮಾಡೋದ್ರ ಬಗ್ಗೆ
ಶಾಸಕರು
ನಾವು ಒಂದು ರೀತಿ ಸಂದೇಶ
ಹೇಳಿ ಸರ್.
ಅಲ್ಲ
ಮಾಡಬೇಕಾಯಿತು, ಮಾಡಿದ್ದೀವಿ.
ಸರ್ ಚನ್ನಪಟ್ಟಣ
ಅವರು ಮಂಡ್ಯದಲ್ಲಿ ಯಾಕೆ ಸಭೆ ಮಾಡ್ತಾರೆ ಏನೋ ನಮಗೆ ಗೊತ್ತಿಲ್ಲ. ಒಂದು ಕಡೆ ಈಗ ಎರಡು ತಿಂಗಳು ಒಂದು ತಿಂಗಳ ಹಿಂದೆ ನಿಖಿಲ್ ಸೋತಿದ್ದಾರೆ. ಸೊ ಇನ್ನೊಂದು ಕಡೆ ಅವರು ಹುಟ್ಟದಬ್ಬ ಅಂತಾರೆ, ಇನ್ನೊಂದು ಕಡೆ ಕೌಂಟ್ರು ಅಂತಾರೆ. ನಿಖರವಾಗಿ ಯಾವುದಕ್ಕೆ ಸಭೆ ಮಾಡ್ತಾರೆ ಮಾಡಿ. ಅವರೇನು ಒಂದು ರಾಜಕೀಯ ಪಕ್ಷ ಸಭೆ ಮಾಡೋ ವಿಚಾರದಲ್ಲಿ ನಮ್ಮದೇನು ಗೊಂದಲ ಇಲ್ಲ.
ಅಲ್ಲ ನಿಮ್ಮ
ಭದ್ರಕೋಟೆ ನಾನು ಯಾವಾಗಲೂ ಹೇಳ್ಕೊಂಡಿಲ್ಲ. ಜನ ಯಾವಾಗ ಯಾರಿಗೆ ಭದ್ರಕೋಟೆ ಕೊಡ್ತಾರೋ, ಯಾವಾಗ ಯಾವಾಗ
ಎಲ್ಲ ಜೆ ಡಿ ಎಸ್ ಹಂಗೆ ಪರಿಗಣಿಸಿ ಮಾಡಕತ್ತಾರ sir.
ಮಾಡಿದ್ರು
ಯಾವಾಗ
ಜೆ ಡಿ ಎಸ್ ಹಂಗೆ ಪರಿಗಣಿಸಿದ ಅಂದ್ರೆ ನೀವು ಭದ್ರಕೋಟೆನೇ ಅಂತ ನಿಮ್ದು.
J D J D S ಪರಿ ಈಗ ಅವ್ರು ಹಾಸನದಲ್ಲಿ ಮಾಡೋದಾಯ್ತು, ಮಂಡ್ಯದಲ್ಲಿ ಎದಕ್ಕೆ ಮಾಡಕತ್ತಾರ ಅಂತ ಅರ್ಥ.
ಸ ಮಾಡಲಿ.
ಹಂಗ
ಈಗ ನಾವು ಹಾಸನದಲ್ಲಿ ನಮ್ಮಲ್ಲಿ ಒಬ್ಬರು ಶಾಸಕರಿದ್ದಾರೆ ಮತ್ತು ಅವರು ಕಳೆದ ಹಳೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ನಾವು ಮಾಡಿದ್ದು ಸಭೆ, ಮೈಸೂರು ಮಂಡ್ಯಕ್ಕೆ ಭಾಳ ಹತ್ರ, ಹಂಗೆ ಹಾಸನದಲ್ಲಿ ಮಾಡಿದ್ದೀವಿ ನಾವು. ಏಕೆಂದರೆ ಕಳೆದ ಒಂದೂವರೆ ವರ್ಷದಿಂದ ಅವರು ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕಲ್ಲ, ಮೂರು ಜನನ ನಾವು ಗೆಲ್ಲಿಸಿ ಸರಿ. ಏನು ನೀವು ಹೇಳಿದ್ರಿ ಒಂದೇ ಗೆಲ್ಲೋದು ಸರ್ ಅಂತ, ಅದು ಒಂದು ಫಿಫ್ಟಿ ಫಿಫ್ಟಿ ಅಂದಿದ್ರಿ ಮಾಧ್ಯಮ ಸ್ನೇಹಿತರು. ಸಂಡೂರು ಏನೋ ಸ್ವಲ್ಪ ಹತ್ರದಲ್ಲಿ ಗೆಲ್ಬೋದು ಸರ್, ಶಿಗ್ಗಾವಿ ಅಂತೂ ಸಾಧ್ಯ ಇಲ್ಲ, ಚನ್ನಪಟ್ಟಣ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ ಸರ್ ಅಂತ ಹೇಳಿ ಬರೆದುಬಿಟ್ರು ನಮಗೆ. ನಮಗೆ ಎಲ್ಲ ಇದೇನಪ್ಪ ಗೆಲ್ತದೆ ಅಂತ ನಾವು ಚುನಾವಣೆ ಮಾಡಿದ್ರೆ ಹಿಂಗೆ ಹೇಳ್ತಾರಲ್ಲ ಅಂತ ಆಶ್ಚರ್ಯ ಆಗಿತ್ತು.
ಅಲ್ಲ, ಯೋಗೇಶ್ ಅವರೇ ಅದನ್ನ ಹೇಳ್ಬಿಟ್ಟಿದ್ರು ಸರ್ ಲಾಸ್ಟಿಗೆ.
ಯೋಗೇಶ್ ಹೇಳಿದ ಬೇರೆ, ಅವರು ಹೇಳಿದ್ರು ನೀವು ಹೇಳ್ತಿದ್ದು ನೋಡಿಬಿಟ್ಟು ನಾವು ಚುನಾವಣೆಗಿಂತ ಮೊದಲೇ ರಿಸಲ್ಟ್ಗಿಂತ ಮೊದಲೇ ಯಾಕೆ ಹೇಳ್ಕೋಬೇಕು ಅಂತ ಹೇಳಿದರು. ಬಟ್ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿದ್ರು ನಮಗೆ ಗಾಬರಿ ಹಿಡಿಸಿದ್ರಿ. ಮೂರು ಜನ
ಸರ್,
ಸರ್?
ಅಲ್ಲಲ್ಲ,
ಚನ್ನಪಟ್ಟಣದಾಗ ಕಾಂಗ್ರೆಸ್
ಗೆದ್ದದ್ದು
ಈಗ
ಹೊಸ
ನಾವು
ಮಂಡ್ಯದಲ್ಲಿ ಮಾಡೋದ್ರ
ಶಾಸಕರು
ಒಂದು ರೀತಿ ಸಂದೇಶ
ಬಗ್ಗೆ ಹೇಳಿ ಸರ್.
ಅಲ್ಲ,
ಮಾಡಬೇಕಾಯಿತು, ಮಾಡಿದ್ದೀವಿ.
ಸರ್, ಚನ್ನಪಟ್ಟಣ
ಅವರು ಮಂಡ್ಯದಲ್ಲಿ ಯಾಕೆ ಸಭೆ ಮಾಡ್ತಾರೆ ಏನೋ ನಮಗೆ ಗೊತ್ತಿಲ್ಲ. ಒಂದು ಕಡೆ ಈಗ ಎರಡು ತಿಂಗಳು ಒಂದು ತಿಂಗಳ ಹಿಂದೆ ನಿಖಿಲ್ ಸೋತಿದ್ದಾರೆ. ಸೊ ಇನ್ನೊಂದು ಕಡೆ ಅವರು ಹುಟ್ಟದಬ್ಬ ಅಂತ
ಪಕ್ಷದಲ್ಲಿ ಸಿ ಎಂ ರೇಸ್ಗಾಗಿ ಎಷ್ಟು ಜನ ಇದ್ದಾರೆ ಸರ್?
ಯಾರೂ ಹೇಳೇ ಇಲ್ವಲ್ಲ ನಿಮಗೆ.
ಅಲ್ಲ, ವಿಜಯೇಂದ್ರ ಹೇಳ್ತಿದ್ದಾರೆ ಎಂಟು ಜನ ಇದ್ದಾರಂತ.
ಈಗ ಸರಿ, ಅವರು ವಿಜೇಂದ್ರನ ನಮ್ಮ ಸಿ ಎಂ ತೀರ್ಮಾನ ಮಾಡೋರು, ವಿಜೇಂದ್ರನೋ ಅಥವಾ ಕುಮಾರಸ್ವಾಮಿನೋ ಅದು ಅಶೋಕ ತೀರ್ಮಾನ ಮಾಡೋಕ್ಕಾಗತ್ತಾ?
ತೀರ್ಮಾನ ಮಾಡ್ತಾರೆ
ನಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಇರಬೇಕು, ಯಾರು ಮುಂದುವರಿಬೇಕು ಅನ್ನೋದನ್ನು ನಮ್ಮ ಎ ಐ ಸಿ ಸಿ ಇದೆ, ಶಾಸಕಾಂಗ ಸಭೆ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ರೀ ವಿಜೇಂದ್ರಂಗೆ ಬೇರೆ ಸಂಘಟನೆ ಮಾಡಲಿ ಅಥವಾ ಇಲ್ಲ ಆಡಳಿತದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಅದನ್ನು ನಮ್ಮ ಗಮನಕ್ಕೆ ತರಲಿ, ಹೋರಾಟ ಮಾಡಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಕೊಡ್ತೀವಿ.
ಸರ್, ಚನ್ನಪಟ್ಟಣ
ನಮ್ಮಲ್ಲಿ ಗೊಂದಲ ಇಲ್ಲ. ಎ ಐ ಸಿ ಸಿ ನಮ್ಮಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಪಾರ್ಟಿನಲ್ಲಿ. ಪಾರ್ಟಿ ಸಿಸ್ಟಮ್ ಏನು ಹೇಳುತ್ತೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾವಲ್ಲೂ ನಮ್ಮಲ್ಲಿ ಮುಖ್ಯಮಂತ್ರಿಗೆ ರೇಸು ಇಲ್ಲ, ಗೊಂದಲನೂ ಇಲ್ಲ. ಯಾವಾಗ ಏನು ತೀರ್ಮಾನ ಪಾರ್ಟಿ ಕೊಡುತ್ತೆ ಆ ತೀರ್ಮಾನ ಅಂತ.
ಸರ್, ಚನ್ನಪಟ್ಟಣದಲ್ಲಿ ಹೊಸ ಕಾಂಗ್ರೆಸ್ ಶಾಸಕರು
ಪರಮೇಶ್ವರ್ ಹೇಳಿಕೆ ಬಗ್ಗೆ ಏನಂತೀರಿ?
ಯಾಕೆ ನೋಡಿ,
ಪಕ್ಷದಲ್ಲಿ ಸಿ ಎಂ ರೇಸ್ಗಾಗಿ ಎಷ್ಟು ಜನ ಇದ್ದಾರೆ ಸರ್?
ಯಾರೂ ಹೇಳೇ ಇಲ್ವಲ್ಲ ನಿಮಗೆ.
ಅಲ್ಲ, ವಿಜಯೇಂದ್ರ ಹೇಳ್ತಿದ್ದಾರೆ ಎಂಟು ಜನ ಇದ್ದಾರಂತ.
ಈಗ ಸರಿ, ಅವರು ವಿಜೇಂದ್ರನ ನಮ್ಮ ಸಿ ಎಂ ತೀರ್ಮಾನ ಮಾಡೋರು, ವಿಜೇಂದ್ರನೋ ಅಥವಾ ಕುಮಾರಸ್ವಾಮಿನೋ ಅದು ಅಶೋಕ ತೀರ್ಮಾನ ಮಾಡೋಕ್ಕಾಗತ್ತಾ?
ತೀರ್ಮಾನ ಮಾಡ್ತಾರೆ.
ನಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಇರಬೇಕು, ಯಾರು ಮುಂದುವರಿಬೇಕು ಅನ್ನೋದನ್ನು ನಮ್ಮ ಎ ಐ ಸಿ ಸಿ ಇದೆ, ಶಾಸಕಾಂಗ ಸಭೆ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ರೀ ವಿಜೇಂದ್ರಂಗೆ ಬೇರೆ ಸಂಘಟನೆ ಮಾಡಲಿ ಅಥವಾ ಇಲ್ಲ ಆಡಳಿತದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಅದನ್ನು ನಮ್ಮ ಗಮನಕ್ಕೆ ತರಲಿ, ಹೋರಾಟ ಮಾಡಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಕೊಡ್ತೀವಿ.
ಸರ್, ಚನ್ನಪಟ್ಟಣ
ನಮ್ಮಲ್ಲಿ ಗೊಂದಲ ಇಲ್ಲ. ಎ ಐ ಸಿ ಸಿ ನಮ್ಮಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಪಾರ್ಟಿನಲ್ಲಿ. ಪಾರ್ಟಿ ಸಿಸ್ಟಮ್ ಏನು ಹೇಳುತ್ತೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾವಲ್ಲೂ ನಮ್ಮಲ್ಲಿ ಮುಖ್ಯಮಂತ್ರಿಗೆ ರೇಸು ಇಲ್ಲ, ಗೊಂದಲನೂ ಇಲ್ಲ. ಯಾವಾಗ ಏನು ತೀರ್ಮಾನ ಪಾರ್ಟಿ ಕೊಡುತ್ತೆ ಆ ತೀರ್ಮಾನ ಅಂತ.
ಸರ್.
ಪರಮೇಶ್ವರ್ ಹೇಳಿ.
ಭದ್ರಕೋಟೆ ನಾನು ಯಾವಾಗಲೂ ಹೇಳ್ಕೊಂಡಿಲ್ಲ. ಜನ ಯಾವಾಗ ಯಾರಿಗೆ ಭದ್ರಕೋಟೆ ಕೊಡ್ತಾರೋ, ಯಾವಾಗ ಯಾವಾಗ ಯಾವಾಗ
ಎಲ್ಲ ಜೆ ಡಿ ಎಸ್ ಹಂಗೆ ಪರಿಗಣಿಸಿ ಮಾಡಕತ್ತಾರ ಸರ್.
ಮಾಡೋದು J J D J D S ಪರಿ.
J D S ಹಂಗೆ ಪರಿಗಣಿಸಿದ ಅಂದ್ರೆ ನೀವು ಭದ್ರಕೋಟೆನೆ ಅಂತ ನಿಮ್ದು.
ಈಗ ಅವ್ರು ಹಾಸನದಲ್ಲಿ ಮಾಡೋದಾಯ್ತು, ಮಂಡ್ಯದಲ್ಲಿ ಎದಕ್ಕೆ ಮಾಡಕತ್ತಾರ ಅಂತ ಅರ್ಥ.
ಸ ಮಾಡಲಿ. ಈಗ ನಾವು ಹಾಸನದಲ್ಲಿ ನಮ್ಮಲ್ಲಿ ಒಬ್ಬರು ಶಾಸಕರಿದ್ದಾರೆ ಮತ್ತು ಅವರು ಕಳೆದ ಹಳೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ನಾವು ಮಾಡಿದ್ದು ಸಭೆ, ಮೈಸೂರು ಮಂಡ್ಯಕ್ಕೆ ಭಾಳ ಹತ್ರ, ಹಂಗೆ ಹಾಸನದಲ್ಲಿ ಮಾಡಿದ್ದೀವಿ ನಾವು. ಏಕೆಂದರೆ ಕಳೆದ ಒಂದೂವರೆ ವರ್ಷದಿಂದ ಅವ್ರು ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕಲ್ಲ, ಮೂರು ಜನನ ನಾವು ಗೆಲ್ಲಿಸಿ ಸರಿ. ಏನು ನೀವು ಹೇಳಿದ್ರಿ ಒಂದೇ ಗೆಲ್ಲೋದು ಸರ್ ಅಂತ, ಅದು ಒಂದು ಫಿಫ್ಟಿ ಫಿಫ್ಟಿ ಅಂದಿದ್ರಿ ಮಾಧ್ಯಮ ಸ್ನೇಹಿತರು. ಸಂಡೂರು ಏನೋ ಸ್ವ ಸ್ವಲ್ಪ ಹತ್ರದಲ್ಲಿ ಗೆಲ್ಬೋದು ಸರ್, ಶಿಗ್ಗಾವಿ ಅಂತೂ ಸಾಧ್ಯ ಇಲ್ಲ, ಚನ್ನಪಟ್ಟಣ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ ಸರ್ ಅಂತ ಹೇಳಿ ಬರೆದುಬಿಟ್ರು ನಮಗೆ. ನಮಗೆ ಎಲ್ಲ ಇದೇನಪ್ಪ ಗೆಲ್ತದೆ ಅಂತ ನಾವು ಚುನಾವಣೆ ಮಾಡಿದ್ರೆ ಹಿಂಗೆ ಹೇಳ್ತಾರಲ್ಲ ಅಂತ ಆಶ್ಚರ್ಯ ಆಗಿತ್ತು.
ಅಲ್ಲ, ಯೋಗೇಶ್ ಅವರೇ ಅದನ್ನ ಹೇಳ್ಬಿಟ್ಟಿದ್ರು ಸರ್ ಲಾಸ್ಟಿಗೆ.
ಯೋಗೇಶ್ ಹೇಳಿದ ಬೇರೆ, ಅವರು ಹೇಳಿದ್ರು ನೀವು ಹೇಳ್ತಿದ್ದು ನೋಡಿಬಿಟ್ಟು ನಾವು ಚುನಾವಣೆಗಿಂತ ಮೊದಲೇ ರಿಸಲ್ಟ್ಗಿಂತ ಮೊದಲೇ ಯಾಕೆ ಹೇಳ್ಕೋಬೇಕು ಅಂತ ಹೇಳಿದರು. ಬಟ್ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿದ್ರು ನಮಗೆ ಗಾಬರಿ ಹಿಡಿಸಿದ್ರಿ. ಮೂರು ಜನ
ಸರ್,
ಸರ್
ಅಲ್ಲ,
ಚನ್ನಪಟ್ಟಣದಾಗ ಕಾಂಗ್ರೆಸ್
ಗೆದ್ದದ್ದು
ಈಗ
ಹೊಸ
ನಾವು
ಮಂಡ್ಯದಲ್ಲಿ ಮಾಡೋದ್ರ
ಶಾಸಕರು
ಒಂದು ರೀತಿ ಸಂದೇಶ
ಬಗ್ಗೆ ಹೇಳಿ ಸರ್.
ಅಲ್ಲ
ಮಾಡಬೇಕಾಯಿತು, ಮಾಡಿದ್ದೀವಿ.
ಸರ್.
ಅವರು ಮಂಡ್ಯದಲ್ಲಿ ಯಾಕೆ ಸಭೆ ಮಾಡ್ತಾರೆ ಏನೋ ನಮಗೆ ಗೊತ್ತಿಲ್ಲ.
ಚನ್ನಪಟ್ಟಣ
ಒಂದು ಕಡೆ ಈಗ ಎರಡು ತಿಂಗಳು ಒಂದು ತಿಂಗಳ ಹಿಂದೆ ನಿಖಿಲ್ ಸೋತಿದ್ದಾರೆ. ಸೊ ಇನ್ನೊಂದು ಕಡೆ ಅವರು ಹುಟ್ಟದಬ್ಬ ಅಂತಾರೆ, ಇನ್ನೊಂದು ಕಡೆ ಕೌಂಟ್ರು ಅಂತಾರೆ. ನಿಖರವಾಗಿ ಯಾವುದಕ್ಕೆ ಸಭೆ ಮಾಡ್ತಾರೆ ಮಾಡಿ. ಅವರೇನು ಒಂದು ರಾಜಕೀಯ ಪಕ್ಷ ಸಭೆ ಮಾಡೋ ವಿಚಾರದಲ್ಲಿ ನಮ್ಮದೇನು ಗೊಂದಲ ಇಲ್ಲ.
ಅಲ್ಲ ನಿಮ್ಮ
ಭದ್ರಕೋಟೆ ನಾನು ಯಾವಾಗಲೂ ಹೇಳ್ಕೊಂಡಿಲ್ಲ. ಜನ ಯಾವಾಗ ಯಾರಿಗೆ ಭದ್ರಕೋಟೆ ಕೊಡ್ತಾರೋ, ಯಾವಾಗ ಯಾವಾಗ
ಅಲ್ಲ, ಜೆ ಡಿ ಎಸ್ ಹಂಗೆ ಪರಿಗಣಿಸಿ ಮಾಡಕತ್ತಾರ sir.
ಮಾಡೋದು
ಯಾವಾಗ
J D S ಹಂಗೆ ಪರಿಗಣಿಸಿದ ಅಂದ್ರೆ ನೀವು ಭದ್ರಕೋಟೆನೇ ಅಂತ ನಿಮ್ದು.
J D J D S ಪರಿ ಈಗ ಅವ್ರು ಹಾಸನದಲ್ಲಿ ಮಾಡೋದಾಯ್ತು, ಮಂಡ್ಯದಲ್ಲಿ ಎದಕ್ಕೆ ಮಾಡಕತ್ತಾರ ಅಂತ ಅರ್ಥ.
ಸ ಮಾಡಲಿ. ಈಗ ನಾವು ಹಾಸನದಲ್ಲಿ ನಮ್ಮಲ್ಲಿ ಒಬ್ಬರು ಶಾಸಕರಿದ್ದಾರೆ ಮತ್ತು ಅವರು ಕಳೆದ ಹಳೆ ಮೈಸೂರಿನಲ್ಲಿ ಮೈಸೂರಿನಲ್ಲಿ ನಾವು ಮಾಡಿದ್ದು ಸಭೆ, ಮೈಸೂರು ಮಂಡ್ಯಕ್ಕೆ ಭಾಳ ಹತ್ರ, ಹಂಗೆ ಹಾಸನದಲ್ಲಿ ಮಾಡಿದ್ದೀವಿ ನಾವು. ಏಕೆಂದರೆ ಕಳೆದ ಒಂದೂವರೆ ವರ್ಷದಿಂದ ಅವ್ರು ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕಲ್ಲ, ಮೂರು ಜನನ ನಾವು ಗೆಲ್ಲಿಸಿ ಸರಿ. ಏನು ನೀವು ಹೇಳಿದ್ರಿ ಒಂದೇ ಗೆಲ್ಲೋದು ಸರ್ ಅಂತ, ಅದು ಒಂದು ಫಿಫ್ಟಿ ಫಿಫ್ಟಿ ಅಂದಿದ್ರಿ ಮಾಧ್ಯಮ ಸ್ನೇಹಿತರು. ಸಂಡೂರು ಏನೋ ಸ್ವ ಸ್ವಲ್ಪ ಹತ್ರದಲ್ಲಿ ಗೆಲ್ಬೋದು ಸರ್, ಶಿಗ್ಗಾವಿ ಅಂತೂ ಸಾಧ್ಯ ಇಲ್ಲ, ಚನ್ನಪಟ್ಟಣ ನೀವು ಹತ್ರಕ್ಕೆ ಹೋಗೋಕ್ಕಾಗಲ್ಲ ಸರ್ ಅಂತ ಹೇಳಿ ಬರೆದುಬಿಟ್ರು ನಮಗೆ. ನಮಗೆ ಎಲ್ಲ ಇದೇನಪ್ಪ ಗೆಲ್ತದೆ ಅಂತ ನಾವು ಚುನಾವಣೆ ಮಾಡಿದ್ರೆ ಹಿಂಗೆ ಹೇಳ್ತಾರಲ್ಲ ಅಂತ ಆಶ್ಚರ್ಯ ಆಗಿತ್ತು.
ಅಲ್ಲ, ಯೋಗೇಶ್ ಅವರೇ ಅದನ್ನ ಹೇಳ್ಬಿಟ್ಟಿದ್ರು ಸರ್ ಲಾಸ್ಟಿಗೆ.
ಯೋಗೇಶ್ ಹೇಳಿದ ಬೇರೆ, ಅವರು ಹೇಳಿದ್ರು ನೀವು ಹೇಳ್ತಿದ್ದು ನೋಡಿಬಿಟ್ಟು ನಾವು ಚುನಾವಣೆಗಿಂತ ಮೊದಲೇ ರಿಸಲ್ಟ್ಗಿಂತ ಮೊದಲೇ ಯಾಕೆ ಹೇಳ್ಕೋಬೇಕು ಅಂತ ಹೇಳಿದರು. ಬಟ್ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿದ್ರು ನಮಗೆ ಗಾಬರಿ ಹಿಡಿಸಿದ್ರಿ. ಮೂರು ಜನ
ಸರ್, ಚನ್ನಪಟ್ಟಣದಾಗ ಕಾಂಗ್ರೆಸ್
ಸರ್
ಗೆದ್ದದ್ದು
ಅಲ್ಲ, ಈಗ
ಹೊಸ
ನಾವು
ಮಂಡ್ಯದಲ್ಲಿ ಮಾಡೋದ್ರ
ಶಾಸಕರು
ಒಂದು ರೀತಿ ಸಂದೇಶ ಮಾಡಬೇಕಾಯಿತು, ಮಾಡಿದ್ದೀವಿ.
ಬಗ್ಗೆ ಹೇಳಿ ಸರ್.
ಸರ್.
ಅವರು ಮಂಡ್ಯದಲ್ಲಿ ಯಾಕೆ ಸಭೆ ಮಾಡ್ತಾರೆ ಏನೋ ನಮಗೆ ಗೊತ್ತಿಲ್ಲ.
ಚನ್ನಪಟ್ಟಣ.
ಒಂದು ಕಡೆ ಈಗ ಎರಡು ತಿಂಗಳು ಒಂದು ತಿಂಗಳ ಹಿಂದೆ ನಿಖಿಲ್ ಸೋತಿದ್ದಾರೆ. ಸೊ ಇನ್ನೊಂದು ಕಡೆ ಅವರು ಹುಟ್ಟದಬ್ಬ ಅಂತಾರೆ, ಇನ್ನೊಂದು ಕಡೆ ಕೌಂಟ್ರು ಅಂತಾರೆ. ನಿಖರವಾಗಿ ಯಾವುದಕ್ಕೆ ಸಭೆ ಮಾಡ್ತಾರೆ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.